ಕರ್ನಾಟಕದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅತ್ಯಂತ ಅಧಿಕ ಬಹುಮತಗಳಿಂದ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಕಳೆದ 2 ವರ್ಷಗಳಿಂದ ಅಧಿಕಾರದ ಮದದಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿದೆ. ಆದರೆ ಈ 2 ವರ್ಷಗಳಲ್ಲಿ ಇಡೀ ರಾಜ್ಯದ ಆರ್ಥಿಕ ಬೊಕ್ಕಸವನ್ನು ಖಾಲಿ ಮಾಡಿ ಜನಸಾಮಾನ್ಯರಿಗೆ ಅನಗತ್ಯವಾದಂಥ ಹೊರೆ ಹೊರಿಸಿ ಬದುಕನ್ನು ದುಸ್ತರಗೊಳಿಸಿ ಯಾವ ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಕೂಡ ನೆಮ್ಮದಿಯ ಬದುಕು ಬದುಕದಂತೆ ಮಾಡಿದಂತಹ ಒಂದು ಆಡಳಿತದ ವೈಫಲ್ಯದ ವಿರುದ್ಧ ನಾವು ಇವತ್ತು ಬೀದಿಗಿಳಿದಿದ್ದೇವೆ. 2 ವರ್ಷಗಳ ಕಾಲ ನಾವು ಸುಮ್ಮನಿದ್ವಿ. ಈ ಸರ್ಕಾರ ಬಂದಿದೆ, ಯಾವುದೇ ಸರ್ಕಾರದ ಯಾವುದೇ ಪಕ್ಷದ ಹಂಗಿಲ್ಲದೆ ಸ್ವಯಂ ಬಲದಿಂದ ಅಧಿಕಾರ ಮಾಡ್ತಾರೆ, ಜನಸಾಮಾನ್ಯರ ನಿರೀಕ್ಷೆಗಳನ್ನ ಈಡೇರಿಸ್ತಾರೆ ಮತ್ತು ಎಲ್ಲರೂ ನೆಮ್ಮದಿಯ ಬದುಕನ್ನು ಈ ರಾಜ್ಯದಲ್ಲಿ ಕಾಣಬಹುದು ಅನ್ನುವಂಥ ನಮ್ಮ ನಿರೀಕ್ಷೆ ಇತ್ತು. ಆದರೆ ಆದದ್ದೇನು, ಯಾವ ಸರ್ಕಾರ ಬಂದು ಅಧಿಕಾರಕ್ಕೆ ಕುಳಿತೋ ಅಧಿಕಾರದ ಅಹಂಕಾರದಿಂದ ಎಲ್ಲ ವರ್ಗದ ಜನರ ಮೇಲೆ ಗದಾಪ್ರಹಾರ ನಡೆಸುವುದಕ್ಕೆ ಪ್ರಾರಂಭ ಮಾಡಿದರು. ಮೊತ್ತ ಮೊದಲನೇದಾಗಿ ವಾಲ್ಮೀಕಿ ನಿಗಮದ ಒಂದು ಹಗರಣ ನಡೆಯಿತು. ಅತ್ಯಂತ ದೊಡ್ಡ ಭ್ರಷ್ಟಾಚಾರದ ಕೂಪವಾದಂತಹ ವಾಲ್ಮೀಕಿ ನಿಗಮದ ಆ ಹಗರಣದ ಮೂಲಕ ಒಬ್ಬ ಶಾಸಕ ನಾಗೇಂದ್ರ ಅವರು ರಾಜೀನಾಮೆ ಅವರ ಬಲಿ ಕೊಟ್ಟರು. ಅದರ ನಂತರ ಹಗರಣದ ಸರಮಾಲೆಗಳು ಪ್ರಾರಂಭ ಆದವು. ಸ್ವತಃ ಈ ರಾಜ್ಯದ 7 ಕೋಟಿ ಜನರನ್ನ ಮುನ್ನಡೆಸಬೇಕಾದಂತಹ ವ್ಯಕ್ತಿ ಯಾರು ಅಹಿಂದ ಚಳವಳಿಯನ್ನ ಹುಟ್ಟು ಹಾಕಿದ್ದೇನೆ ಅನ್ನುವಂತ ಒಂದು ಹಮ್ಮಿನಿಂದ ಬಿಮ್ಮಿನಿಂದ ಮೆರೀತಾ ಇದ್ದಾರೆ. ಯಾರು ನಮ್ಮ ಪಕ್ಷದಿಂದ ಹೋಗಿ ಆ ಒಂದು ಪಕ್ಷದಲ್ಲಿ ಸೇರಿ ರಾಷ್ಟ್ರೀಯ ಪಕ್ಷದ ನಾಯಕರಾಗಿ ಈ ರಾಜ್ಯದ ಒಂದು ಹೊಣೆಯನ್ನು ಹೊತ್ತರು ಅವರೇ ಸ್ವತಃ ಭೂ ಹಗರಣದಲ್ಲಿ ಸಿಲುಕಿಕೊಳ್ತಾರೆ. ಆದರೆ ತನ್ನ ಕುಹಕತನದಿಂದ, ತನ್ನಲ್ಲಿದ್ದಂತಹ ಚಾಣಾಕ್ಷತನದಿಂದ ಜನರನ್ನ ಮುನ್ನಡೆಗೆ ನಡೆಸಬೇಕಾದಂತಹ ವ್ಯಕ್ತಿ ಅದನ್ನ ಹೊರಗೆ ಬರುವುದಕ್ಕಾಗಿ ತನ್ನ ಪತ್ನಿಯನ್ನೇ ಒಂದು ಪತ್ನಿಯ ಹೆಸರನ್ನೇ ಬಲಿ ಕೊಡ್ತಾರೆ. ಅಷ್ಟೇ ಅಲ್ಲ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳಿಗೆ ಬೇಕಾದ ತಿದ್ದುಪಡಿಯನ್ನು ವೈಟ್ ಇಂಕ್ ಯೂಸ್ ಮಾಡ್ತಾರೆ. ಆ ಬಿಳಿ ಶಾಯಿಯನ್ನು ಯೂಸ್ ಮಾಡಿ ಬಳಸಿಕೊಂಡು ಆ ಹಗರಣದಿಂದ ಪಾರಾಗುವುದಕ್ಕೆ ಪ್ರಯತ್ನ ಮಾಡ್ತಾರೆ. ರಾಜ್ಯದ ಒಂದು ಕ್ರಿಕೆಟ್ ತಂಡ ರಾಷ್ಟ್ರ ಮಟ್ಟದಲ್ಲಿ ನಡೆದಂತ ಆ ಕ್ರೀಡಾ ಪಂದ್ಯಕೂಟದಲ್ಲಿ RCB ತಂಡ ಗೆದ್ದು ಬಂದಿದ್ದು. ಆ ಕ್ರೀಡೆಯಲ್ಲಿ ಭಾಗವಹಿಸಿದವರು ಯಾರು, ಅದರ ತಂಡದಲ್ಲಿ ಇದ್ದವರು ಯಾವ ರಾಜ್ಯದವರು, ಅವರು ಕ್ರೀಡಾಭಿಮಾನಿಗಳು. ನಾವೆಲ್ಲ ಕ್ರೀಡೆಗೆ ಮೆಚ್ಚುತ್ತೇವೆ. ಅವರು ಬರುವಂತಹ ಸಂದರ್ಭದಲ್ಲಿ ಕೇವಲ ಪ್ರಚಾರದ ತೆವಲಿಗಾಗಿ ಅನಗತ್ಯವಾಗಿ ಇಡೀ ಕ್ರೀಡಾಭಿಮಾನಿಗಳನ್ನು ಹುಚ್ಚೆಬ್ಬಿಸಿ ರಾಜ್ಯದ ರಾಜಧಾನಿಗೆ ಕರೆಸಿ ಯಾವುದೇ ವ್ಯವಸ್ಥೆಗಳನ್ನು ಮಾಡದೆ, ಪೊಲೀಸರ ಸಲಹೆಗಳನ್ನು ನಿರ್ಲಕ್ಷಿಸಿ, ಪೊಲೀಸರಿಗೆ ಯಾವುದೇ ರೀತಿಯ ಒಂದು ಸ್ವಾತಂತ್ರ್ಯವನ್ನು ನೀಡದೆ, ಅಲ್ಲಿ ನಿಯಂತ್ರಣವನ್ನು ಮಾಡುವುದಕ್ಕೆ ಅವಕಾಶವನ್ನು ಕೊಡದೆ ಏರ್ಪೋರ್ಟ್ ಇಂದ ಸ್ವೀಕರಿಸಿದಂಥದ್ದು. ಆ ಬಳಿಕ ಅಲ್ಲಿ ವ್ಯವಸ್ಥೆಗಳನ್ನು ಅವ್ಯವಸ್ಥೆಯನ್ನಾಗಿ ಮಾಡಿ ಕಾಲ್ ತುಳಿತಕ್ಕೆ ಅಮಾಯಕ ಕ್ರೀಡಾಭಿಮಾನಿಗಳು ಬಲಿ ಕೊಟ್ಟಂತಹ ಒಂದು ಪ್ರಕರಣ ಇದೆಯಲ್ಲ, ಈ ದೇಶದಲ್ಲಿ ಅತ್ಯಂತ ಹೇಯವಾದಂತಹ ಹೀನವಾದ ಕೃತ್ಯ ಆಗಿದೆ ಅನ್ನುವುದನ್ನು ನಾವು ನೆನಪಿಡಬೇಕು.
ಅದಕ್ಕೆ ಬಲಿ ಕೊಟ್ಟದ್ದು ಈ ಜಿಲ್ಲೆಯಲ್ಲಿ ದಕ್ಷ ಪೊಲೀಸ್ ಅಧಿಕಾರಿಯಾಗಿ, ಅತ್ಯಂತ ಪ್ರಾಮಾಣಿಕನಾಗಿ, ಅತ್ಯಂತ ದಕ್ಷನಾಗಿ ಸೇವೆ ಮಾಡಿದಂತ ದಯಾನಂದ್ ಅಂತ ಒಬ್ಬ ಅತ್ಯುತ್ತಮ ಅಧಿಕಾರಿಯನ್ನ ಬಲಿ ಕೊಟ್ಟು ಇವರ ಅಧಿಕಾರವನ್ನು ಬಳಸಿಕೊಳ್ತಾರೆ. ಆಡಳಿತದಲ್ಲಿ ಸಂಪೂರ್ಣ ವೈಫಲ್ಯ, ಭ್ರಷ್ಟಾಚಾರದಲ್ಲಿ ಇದುವರೆಗೆ ಬಂದ ಸರ್ಕಾರದಲ್ಲಿ ಅತ್ಯಂತ ಹೆಚ್ಚು ಭ್ರಷ್ಟ ಸರ್ಕಾರ ಇದ್ರೆ ಇದು ಈಗಿನ ಕಾಂಗ್ರೆಸ್ ಸರ್ಕಾರ.
ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ ಮೇಲೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೇವೆ ಅಂತ ಹೇಳಿಕೊಂಡಿದ್ರು. ಆದರೆ 2 ವರ್ಷಗಳಲ್ಲಿ ಮಾಡಿದಂತವರು ಭ್ರಷ್ಟಾಚಾರ ಅದನ್ನು ಮುಂದಿಟ್ಟುಕೊಂಡು ನಾವು ಇವತ್ತು ಬೀದಿಗಿಳಿದು ಹೋರಾಟ ಮಾಡುವ ಸನ್ನಿವೇಶ ಬಂದಿದೆ. ಕಾಂಗ್ರೆಸ್ ಆಡಳಿತದಲ್ಲಿ ಲಕ್ಷಾಂತರ BPL card ರದ್ದು ಆಗಿದೆ. ಪಿಂಚಣಿದಾರರ ಹಣಕ್ಕೂ ಕತ್ತರಿ ಮಾಡಿದ್ದಾರೆ. ಅದಲ್ಲದೆ ವಸತಿ ಗೃಹದಲ್ಲಿ ಆಡಂತ ಗೋಲ್ಮಾಲ್ ಜಮೀರ್ ಅಹಮದ್ಗೆ ಇಂಥ ಒಂದು ಸರ್ಕಾರದಲ್ಲಿ ವಸತಿ ಗೃಹ ಸಚಿವರಾಗಿದ್ದಂತಹ ಜಮೀರ್ ಅಹಮದ್ ಅವರನ್ನು ಕಿತ್ತೊಸೆಗಬೇಕು, ಕಿತ್ತೊಸೆಬೇಕು. ಜಮೀರ್ ಅಹಮದ್ ಅವರನ್ನು ಕಿತ್ತೆಸೆಯಬೇಕು, ಕಿತ್ತೆಸೆಯಬೇಕು. ಬಂಧುಗಳೇ, ಜಮೀರ್ ಅಹಮದ್ ಅವರು ಮಾಡಿದಂತ ಲೋಪದೋಷಗಳು ಇಡೀ ಸರ್ಕಾರದಲ್ಲಿ ಗಂಭೀರವಾಗಿ ಒಂದು ಕರಗಂಟೆಯನ್ನು ಬಾರಿಸಿದ್ದ ರಾಜ್ಯ ಸರ್ಕಾರದಲ್ಲಿ ಜಮೀರ್ ಅವರ ಗೋಲ್ಮಾಲ್ ಇದನ್ನು ಇಡೀ ರಾಜ್ಯದಂತ ನಾವೆಲ್ಲ ಸೇರಿಕೊಂಡು ಇವತ್ತಿನ ದಿವಸ ಪ್ರತಿ ರಾಜ್ಯ ಮಟ್ಟದಲ್ಲೇ ನಾವು ಲಕ್ಷಾಂತರ ಮಂದಿ JDS ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡುವಂತ ಸನ್ನಿವೇಶ ಬಂದಿದೆ. ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ 2 ವರ್ಷದಲ್ಲಿ ಮಾಡಿದಂತ ಗೋಲ್ಮಾಲ್ ಸರ್ಕಾರ ಇವತ್ತು ಸಿದ್ದರಾಮಯ್ಯವರ ಸರ್ಕಾರ 2 ವರ್ಷ ಅವಧಿ ಕೊಟ್ಟಿದ್ದೇವೆ ನಾವು, ಒಳ್ಳೇದು ಮಾಡ್ತಾರೆ ಒಳ್ಳೇದು ಮಾಡ್ತಾರೆ ಅಂತ ಹೇಳಿಕೊಂಡು ಸರ್ಕಾರ ಇವತ್ತು ಬಾಣಂತಿಯರಿಗೆ ಕೊಡುವಂತ ಸವಲತ್ತುಗಳನ್ನು ಕಿತ್ತುಕೊಂಡಿದ್ದೇವೆ. ಬಾಣಂತಿಯರಿಗೆ ಕೊಡುವಂತ ಏನು ಸವಲತ್ತು ಉಂಟ ಅದನ್ನು ಕೂಡ ಸರ್ಕಾರ ಕಿತ್ತುಕೊಂಡಿದೆ. ಬಂಧುಗಳೇ, ನೀವು ಅರ್ಥ ಮಾಡಿಕೊಳ್ಳುವಂತ ದಿವಸ ಇವತ್ತು ಬರ್ತದೆ. ಏನು ಗರ್ಭಿಣಿಯರಿಗೆ ಅಂತ ಕೊಡುವಂತ ಒಂದು ಸವಲತ್ತು ಕೊಟ್ಟು ಆ ದವಸ ಧಾನ್ಯಗಳೇನಿದ್ದೇವೆ, ಆ ಮೊಟ್ಟೆಗಳೇನಿದ್ದೇವೆ, ಅದನ್ನೆಲ್ಲ ಸರ್ಕಾರ ಕಿತ್ತುಕೊಂಡಿದೆ. ಅಂಗನವಾಡಿ ಕಾರ್ಯಕರ್ತರಿಗೆ ಕೊಡುವಂತ ಸಂಬಳವನ್ನು ಕೊಡುವುದಿಲ್ಲ. ಸರ್ಕಾರಿ ಅಧಿಕಾರಿಗಳಿಗೆ ಬರುವಂತಹ ಸಂಬಳವನ್ನು ವಿಳಂಬವಾಗಿ ಮಾಡಿಸುತ್ತಾರೆ. ಇದನ್ನೆಲ್ಲ ತಾವು ನಾಗರಿಕ ಬಂಧುಗಳು ಇವತ್ತು ಖಂಡಿತವಾಗಿ ಖಂಡನೆ ಮಾಡಬೇಕಂತ ಸನ್ನಿವೇಶ ಬಂದಿದೆ. ಬಂಧುಗಳೇ, ಹೆಚ್ಚು ದೂರ ಹೋಗುತ್ತಾ ಬೇಡ. ನಾವು ಈ ರಾಜ್ಯದಲ್ಲಿ ಜಿಲ್ಲಾಡಳಿತದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ರೈಲ್ವೆ ಸ್ಟೇಷನ್ ಇಂದ ಈ ಪುರಭವನಕ್ಕೆ ಬರುವಂತ ಎರಡೂ ಬದಿಗೆ ಎಡಬದಿಗೆ ಸೈಡ್ಗಳಲ್ಲಿ ಏನು ಫುಟ್ಪಾತ್ ಇದೆ ನೋಡಿ. ನಾನು ದಯವಿಟ್ಟು ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಲಕ್ಷಾಂತರ ಜನ ಅಲ್ಲಿ ಹೋಗುವಂತ ಜನರಿಗೆ ನಡೆದಾಡಕ್ಕೆ ಆಗುದಿಲ್ಲ ಪರಿಸ್ಥಿತಿ ಆಗಿದೆ. ಅಂತ ಒಂದು ಫುಟ್ಪಾತ್ ನಿರ್ಮಾಣವಾಗಿದೆ, ಜನರಿಗೆ ಹೋಗುವಂತ ಕಷ್ಟ ಬಂದಿದೆ. ಇದನ್ನು ತಾವು ಅರ್ಥ ಮಾಡಿಕೊಳ್ಬೇಕು. ಇವತ್ತು ಈ ರಾಜ್ಯದಲ್ಲಿ ನಾವು ಕುಮಾರಣ್ಣನ ಅಧಿಕಾರ ಬಂದ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಅಂತ ಮಾಡಿದಂತ ಅಧಿಕಾರವಧಿಯಲ್ಲಿ ಏನೆಲ್ಲ ಕಾರ್ಯಕ್ರಮ ಮಾಡಿದರು ಅದರು ಜನರು ಇನ್ನೂ ಮರೆತಿಲ್ಲ. ಆದರೆ ನಾವು ಕಾಂಗ್ರೆಸ್ನವರಿಗೆ ಬಹಳವಾಗಿ 2 ವರ್ಷ ಕಾಲ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಅವರನ್ನು ನಾವು ಸಹಕರಿಸ್ತಾ ಬಂದೆವು. ಆದರೆ ಸರ್ಕಾರ ಇವತ್ತು ಏನು ಮಾಡಿತು? ಜನರನ್ನು ಕಂಗೆಟ್ಟು ಮಾಡಿದೆ, ಜನರಿಗೆ ಉದ್ಯೋಗವಿಲ್ಲದಾಗೆ ಮಾಡಿದೆ, ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸವಲತ್ತು ಕೊಡದೆ, ಕಷ್ಟಕ್ಕೆ ಸ್ಪಂದನೆ ಕೊಡದೆ ಸರ್ಕಾರ ನಿರಾಳವಾಗಿ ಅವರಷ್ಟಕ್ಕೆ ನಿದ್ದೆ ಮಾಡಿದಂತ ಸರ್ಕಾರವನ್ನು ಇವತ್ತು JDS ಪಕ್ಷ ಎಚ್ಚರಿಸುತ್ತಿದೆ. ಬಂಧುಗಳಿಗೆ, ನಾಗರಿಕ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಇವತ್ತು ಈ ಜಿಲ್ಲೆಯಲ್ಲಿ 2 ವರ್ಷಗಳಿಂದ ಆಯ್ತು, ಪಡೀಲಿಂದ ಪಂಪೆಲ್ ತನಕ ಬರುವಂತ ಒಂದು 2 ಮಾರ್ಗಗಳು, ಆ ಮಾರ್ಗ 2.5 ವರ್ಷ ಆಯ್ತು, ಅದನ್ನು ಸಂಪೂರ್ಣ ಮಾಡ್ಲಿಕ್ಕೆ ಇವರಿಂದ ಆಗಿಲ್ಲ. ಚರಂಡಿಯ ವ್ಯವಸ್ಥೆ ಇಲ್ಲ, ಡ್ರೈನೇಜ್ ವ್ಯವಸ್ಥೆ ಇಲ್ಲ, ರೋಗ ರುಜಿನಗಳಿಂದ ತುತ್ತಾಗಿರುವ ಈ ಮಳೆಗಾಲಕ್ಕೆ ಈ ಮಂಗಳೂರು ಕ್ಷೇತ್ರದಲ್ಲಿ, ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೊಳ್ಳೆಗಳ ಕಾಟ, ಡೆಂಗ್ಯೂ, ಮಲೇರಿಯಾ ಅಂತ ಎಲ್ಲ ರೋಗಗಳು ತಾಂಡವಾಡುತ್ತಿದ್ರು ಕಾಂಗ್ರೆಸ್ ಸರ್ಕಾರ ನಿದ್ದೆ ಮಾಡುತ್ತಿದೆ. ಇದನ್ನು ಈ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ನಾವು ಒಂದು ವಿಶೇಷವಾಗಿ ಸೂಚನೆ ಕೊಡ್ತೇವೆ. ಮಾನ್ಯ DC ಸಾಹೇಬರಲ್ಲಿ ನಾವು ವಿನಂತಿ ಮಾಡಿಕೊಳ್ತೇವೆ, 2.5 ವರ್ಷಗಳಿಂದ ಯಾವುದೇ ಒಂದು ಮನೆಗಳಿಗಾಗ್ಲಿ, ಯಾವುದೇ ಒಂದು ಚರಂಡಿಗಳಾಗ್ಲಿ ಮದ್ದನ್ನು ಸಿಂಪಡಿಸಿಲ್ಲ. ಅವರ ಹತ್ರ ಕೇಳುವಾಗ ನಮ್ಮ ಖಾತೆಯಲ್ಲಿ ಹಣ ಇಲ್ಲ ಅಂತ ಹೇಳ್ತಾರೆ ಮಹಾನಗರ ಪಾಲಿಕೆಯಲ್ಲಿ. ಇದನ್ನೆಲ್ಲ ತಾವು ಅರ್ಥ ಮಾಡಿಕೊಳ್ಳುವಂತಹ ದಿನ ದೂರವಿಲ್ಲ ಬಂಧುಗಳೇ. ಮುಂದಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ HD ಮಾಜಿ ಮುಖ್ಯಮಂತ್ರಿಯವರು ಮಗದೊಮ್ಮೆ ಅಧಿಕಾರಕ್ಕೆ ಬರುವಂತಹ ಸನ್ನಿವೇಶ ಇದೆ.
ಒಂದು ಕೊಲೆಗಳು ನಡೆಯುವಂತ ಈ ದಕ್ಷಿಣ ಕನ್ನಡ ಸರಣಿ ಕೊಲೆಗಳು ನಡೆಯುವಂತ ಒಂದು ಗೃಹ ಇಲಾಖೆ ವೈಫಲ್ಯ ಕುರಿತು ಇವತ್ತೊಂದು ನಾವು ಜನತಾದಳ ವತಿಯಿಂದ ನಾವು ನಮ್ಮ ರಾಜ್ಯ ವಕ್ತಾರರು ಹಾಗೂ ಉಪಾಧ್ಯಕ್ಷರಾದ MB ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರಾದಂಥ ಮೊಹಮ್ಮದ್ ಕುಂಜಿ ಅವರು, ಅಧ್ಯಕ್ಷರಾದಂಥ ಜಾಕೆ ಮಾಧವಗೌಡರು ಹಾಗೂ ಹಿರಿಯರ ನೇತೃತ್ವದಲ್ಲಿ ಇವತ್ತೊಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಬೋಜೇಗೌಡರು ಈಗ KDB meeting ಅಲ್ಲಿ ಇದ್ದಾರೆ, ಅವರು ಕೂಡ ಬರುವವರಿದ್ದಾರೆ. ಈ ಸರ್ಕಾರ ಮಾಡುವಂತ ಅನ್ಯಾಯ ನೀವು ನೋಡ್ತಾ ಇದ್ದೀರಿ. ಈ ಸರ್ಕಾರ ಮಾಡುವಂತ ಲಂಚಗುಳಿತನ, ಭ್ರಷ್ಟಾಚಾರ ಹಾಗೂ ಸ್ವ ಪಕ್ಷದವರೇ ಶಾಸಕರೇ ಅದನ್ನು ಅವರಿಗೆ ಬೆಟ್ಟು ತೋರಿಸುವಂತ ಹಾಗೂ ಈ ಅವರ ಲಂಚ ಭ್ರಷ್ಟಾಚಾರ ತಾಂಡವಾಡುತ್ತಿರುವುದನ್ನು ಸ್ವಪಕ್ಷೀಯ ಶಾಸಕರುಗಳೇ ಅಪರಾಧ ಅಪವಾದ ಮಾಡುತ್ತಿರುವುದನ್ನು ತಾವು ಎಲ್ಲ ಪತ್ರಿಕೆಗಳಲ್ಲಿ ಕಂಡಿರಬಹುದು. ಬಂಧುಗಳೇ, ಇವತ್ತು ಮಾನ್ಯ ಮುಖ್ಯಮಂತ್ರಿಯಾದ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರು ಮಾಡಿದಂತಹ ಆಡಳಿತ ಇವತ್ತು ನಾವು ಅದನ್ನು ನೆನಪಿಸಿಕೊಳ್ಬೇಕಾಗ್ತದೆ. ರೈತರ ಸಾಲ ಮನ್ನಾ ಆಗಿರ್ಬೋದು ಹಾಗೂ ಅವರು ಆಡಳಿತದಲ್ಲಿರುವಾಗ ಒಂದೇ ಒಂದು ಭ್ರಷ್ಟಾಚಾರ, ಕೊಲೆಗಳು ಹಾಗೂ ನಮ್ಮ ಕೋಮು ದಳ್ಳೂರಿ, ಕೋಮು ದ್ವೇಷದಂತಹ ಯಾವುದೇ ಒಂದು ವಾತಾವರಣ ಈ ರಾಜ್ಯದಲ್ಲಿ ಇರಲಿಲ್ಲ. ಈಗ ಕಾಣ್ತದೆ ಖಾಲಿ ಇವರು ಕಾಂಗ್ರೆಸ್ ಸರ್ಕಾರದವರು ಸಿಎಂ ಕುರ್ಚಿಗಾಗಿ ಗುದ್ದಾಟ ಮಾಡಿಕೊಂಡು ನಮ್ಮ ಮಾಧ್ಯಮ ವರ್ಗದ ಜನರಿಗೆ, ಬಡವರಿಗೆ, ಬಹಳ ನೊಂದ ಜನರಿಗೆ ಉಪದ್ರ ಮಾಡುವ ಮುಖಾಂತರ ಇವರು ಕಾನೂನು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಮಾನ್ಯ ಬಂಧುಗಳೇ, ಇವತ್ತು ನಮ್ಮ ಕುಮಾರಸ್ವಾಮಿ ಅವರು ಮಾಡಿದಂತಹ ಕಾರ್ಯಕ್ರಮ, ಆ ಪಂಚವಾರ್ಷಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರು ಮಾಡಿದಂತಹ ಕಾರ್ಯಕ್ರಮವನ್ನು ಈಗಲೂ ಜನರು ನೆನಪಿಸ್ತಾ ಇದ್ದಾರೆ. ಮೊನ್ನೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆದಂತಹ ಘಟನೆಗಳು ಆಗ ಕುಮಾರಸ್ವಾಮಿ ಅವರನ್ನು ನೆನಪಿಸ್ತಾ ಇದ್ದಾರೆ. 80% ಅಲ್ಪಸಂಖ್ಯಾತರ ಮತಗಳನ್ನು ತೆಗೆದುಕೊಂಡು ಅಲ್ಪಸಂಖ್ಯಾತರಿಗೆ ನ್ಯಾಯ ಕೊಡುವಲ್ಲಿ ವಿಫಲವಾದ ಸರ್ಕಾರವನ್ನು ನಾವು ಧಿಕ್ಕಾರಗೊಳಿಸ್ತೇವೆ, ಧಿಕ್ಕಾರಗೊಳಿಸ್ತೇವೆ, ಧಿಕ್ಕಾರಗೊಳಿಸ್ತೇವೆ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಈ ಸರ್ಕಾರದಲ್ಲಿ ನಿಮಗೆ ಗೊತ್ತಿರಬಹುದು, ಇಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಕರಾವಳಿ ಭಾಗದಲ್ಲಿ ಜನರು 6 ಗಂಟೆಯ ನಂತರ ತಿರುಗಾಡುವ ಪರಿಸ್ಥಿತಿಯಲ್ಲಿ ಇಲ್ಲ. ಗೃಹ ಇಲಾಖೆ ಸಂಪೂರ್ಣ ವೈಫಲ್ಯ ಆಗಿತ್ತು. ಈಗ ಮಾನ್ಯ ಹೊಸ ಪೊಲೀಸ್ ಅಧಿಕಾರಿಗಳು ಬಂದಿದ್ದಾರೆ, ನಾವು ನಿರೀಕ್ಷೆಯಲ್ಲಿದ್ದೇವೆ. ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ಇಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಯಾವುದೇ ಬರುವುದಿದ್ರು ಅಭಿವೃದ್ಧಿ ಹಾಗೂ ಈ ಜಿಲ್ಲೆಗೆ ಬರುವಂತ ಎಲ್ಲ ಕೈಗಾರಿಕೆಗಳು ಇಲ್ಲಿಯ ಈ ವೈಫಲ್ಯದಿಂದ ಅವರು ಬರುವಂತಾಗಲಿಲ್ಲ. ಯಾಕೆಂದ್ರೆ ಇಲ್ಲಿ ಜನಗಳು ಮುಕ್ತ ಭಯದ ವಾತಾವರಣದಲ್ಲಿ ರಾತ್ರಿ ಹಾಗೂ ಯಾವಾಗ ಟೈಮ್ನಲ್ಲಿ ಕೂಡ ಇಲ್ಲಿ ನಡೆಯುವಂತ ವಾತಾವರಣ ಇಲ್ಲ. ಕೋಮು ದಳ್ಳೂರಿ ಅದಕ್ಕೆ ಸೃಷ್ಟಿಕಾರ ಅಂತ ಕಾಂಗ್ರೆಸ್ ಸರ್ಕಾರವು ಯಾವುದೇ ಒಂದು ಕ್ರಮವನ್ನು ಕೈಗೊಳ್ಳುವುದಿಲ್ಲ, ತಾರತಮ್ಯ ನೀತಿಯನ್ನು ಅಳವಡಿಸುತ್ತದೆ. ಹಾಗೂ ಇಲ್ಲಿಯ ಜನರು ಇನ್ನೂ ಕೂಡ ನಿರಾಳವಾಗಿ ಬದುಕಬೇಕಿದ್ರೆ ಅದು ನಮ್ಮ ಕುಮಾರಸ್ವಾಮಿ ಅವರು ಇನ್ನೊಮ್ಮೆ ಮುಖ್ಯಮಂತ್ರಿ ಆಗಬೇಕು.